ಓಕೆ ಗೈಸ್, ಈಗ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ಊಟ ರೆಡಿ ಆಯಿತು. ಊಟ ಏನಕ್ಕಪ್ಪ ಅಂತಂದರೆ ನನ್ನ ತಮ್ಮನ ಹೆಂಡ್ತಿಗೆ ಹುಷಾರಿಲ್ಲ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಬಸ್ಸಾರು, ಮುದ್ದೆ, ಅನ್ನ ತಗೊಂಡೋಗೋಣ ಅಂತೇಳಿ ತಗೊಂಡೋಗ್ತಾಯಿದ್ದೀನಿ. ಮಾಡ್ಕೊಂಬ ಅಂತ ಹೇಳಿದರು. ಸೊ ಇವಾಗ ಮಾಡಿಕೊಂಡು ತಗೊಂಡೋಗ್ತಾಯಿದ್ದೀನಿ. ಆ್ಯಂಡ್ ಅಲ್ಲಿ ಹೋದಾಗ ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ
ನೋಡಿ ನೋಡಿ ಅಲ್ಲ ಶಿರೀಷ ಮಾತಾಡಿ ಹೊಳ್ತದೆ ಹೊಳ್ತದೆ. ಈಗ ಸುಮ್ಮನೆ ಇನ್ನ ಸ್ವಲ್ಪ ಮುಂದೆ.
ಏನು ಗೊತ್ತಾ ಗೈಸ್, ಅಮ್ಮನೂ ಪಾಪು ರೇಷನ್ ತಗೊಂಬರೋದಕ್ಕೆ ಅಂತ ಬಂದಿದ್ದರು. ಸೊ ನಾವು ಅಮ್ಮನ ಕ ಪಾಪನ ಕರ್ಕೊಂಡು ಹೋಗೋಣ, ಮತ್ತು ಅಮ್ಮ ರೇಷನ್ ತಗೊರ್ಬೇಕಾದ್ರೆ ಮತ್ತು ಅವಳನ್ನೂ ಕರ್ಕೊಂಡು ರೇಷನ್ನು ಹಿಡ್ಕೊಂಬರೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಪಾಪನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅವಳು ಅವಳು ನೋಡಿದ್ರು ನಾವು ನೋಡದೇ ಇರೋ ಥರ ಗಾಡಿ ಮೂವ್ ಮಾಡಿದ್ವಿ. ಅದಕ್ಕೆ ಮಮ್ಮಿ ಮಮ್ಮಿ ಅಂತ ಅಳ್ತಾ ಇದ್ಲು. ಅವ್ರ ಅಪ್ಪಾಜಿ ರೇಗಿಸ್ತಾ ಇತ್ತು, ಇರು ಇರು ಇನ್ನೊಂದು ಸ್ವಲ್ಪ ಹೊತ್ತು ರೇಗಿಸೋಣ ಅಂತ ಹೇಳಿ. ಬಂದ ತಕ್ಷಣವೇ ಅಪ್ಪ ಅಂತ ಅಳ್ತಾ ಇದ್ಲು. ಸರಿ ಅಂತ ಕರ್ಕೊಂಡು ಅಮ್ಮ ಮನೆಗೆ ಬಂದ್ವಿ. ಏನು ತೊಂದರೆ ಅಂಥದ್ದೇನು ತೊಂದರೆ ಇಲ್ಲ, ಆರಾಮಾಗಿದ್ದಾಳೆ. ಟ್ರೀಟ್ಮೆಂಟ್ ಕೂಡ ತಗೊಂಡಿದ್ದಾರೆ. ಆ್ಯಂಡ್ ಇವಾಗ ಊಟ ಅವಳಿಗೆ ಊಟ ಮಾಡಿಸ್ದೆ, ಊಟ ಮಾಡಿಸಿ ಮೆಡಿಸನ್ ಎಲ್ಲ ಕೊಟ್ವಿ.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಸೊ ಇಲ್ಲಿ ಪಾಪು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರ್ತಾಳೆ.
ನಾನು ಗೊಂಬೆ.
ಮನೇಲಿ ಹಿಂಗೇನಾ ಫುಲ್ ಗಲಾಟೆ?
ಹ್ಮ್ ಬರೀ ಡ್ಯಾನ್ಸ್ ಮನೆ.
ಹಾ, ಹಂಗಾದ ಇಂಟ್ರೆಸ್ಟ್ ಆಗುತ್ತಾ ಡ್ಯಾನ್ಸ್ ಅಲ್ಲಿ ಬಿಟ್ಟು.
ಇಲ್ಲಿ ಅಮ್ಮ ಕೂಡ ಊಟ ಮಾಡಿ ಮೆಡಿಸನ್ ತಗೊಂಡು ಮಲ್ಕೊಂಡಿದ್ದಾಳೆ. ಆ್ಯಂಡ್ ಇಲ್ಲಿ ನನ್ನ ಮಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದ್ಲು. ಹಾಗಾಗಿ ಹೊರಗಡೆ ಹೋಗೋಣ ಬಾ ಅಂತ ಅಂತ ಇದ್ದೆ. ನನ್ನ ಮಾತೇ ಕೇಳಲ್ಲ, ಮ್ಯೂಸಿಕ್ ಇಲ್ದಲೇ ಡ್ಯಾನ್ಸ್ ಮಾಡ್ತಾವಳೆ.
ಸುಮ್ಮನಿರು ಅಕ್ಕ ಮಕ್ಕಳಿದ್ದಾಳೆ, ಅಕ್ಕ ಮಲಗಿದ್ದಾಳೆ.
ಅಮ್ಮ ಸ್ವಲ್ಪ ಊಟ ಮಾಡಿದ್ದಾಳೆ. ಎಲ್ರಿಗೂ ಊಟ ಇಲ್ಲಿಗೆ ತೊಗೊಂಬಂದೆ. ಆ್ಯಂಡ್ ಅವಳು ಊಟ ಮಾಡಿ ಮಲಕ್ಕೊಂಡ್ಲು.
ಪಾಪ ಸುಮ್ಮನಿರು.
ಈಗ ಎಲ್ಲರೂ ಊಟ ಊಟಕ್ಕೆ ಕೊಡಬೇಕು. ಸೊ ಊಟಕ್ಕೆ ಕೊಟ್ಟ ಮೇಲೆ ಮನೆಗೆ ಹೊರಡುವಂಥದ್ದು.
ಜ್ಯೂಸ್ ಕುಡಿಯೋದೇ ಇಲ್ಲ ಅಂತ ಆಂಟಿ.
ಹ್ಞೂ
ಹ್ಞೂ ಏನು ಏನು ಬರ್ತಿಲ್ಲ? ಸುಮ್ಮನೆ ಇರಬೇಕು. ಏನು ಒಪ್ಕೊಡ್ಲಿ? ಹ್ಞೂ, ಕೊಡಿಲಿ. ಸೌಂಡ್ ಮಾಡೋಂಗಿಲ್ಲ, ಅಕ್ಕ ಮಲಗಿದಾಳೆ. ಬಾ, ಹೊರಗಡೆ ಹೋಗೋಣ. ಹ್ಞೂ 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 ಕುತ್ಕೊಳ್ಳೋಣ ಕುತ್ಕೊಳ್ಳೋಣ. ಬೇಕು ಪಾಪು. ಬಾ ಈ ಕಡೆ. ಪಾಪು ಪಾಪು ಬಾ, ಮೊಬೈಲ್ ತಗೊಂಬ ಅಜ್ಜಿದದು. ಎಲ್ಲೋದೆ ಪಾಪ? ಹಾಯ್ ಬಂದ. ಓಯ್ ಕಳ್ಳಿ, ಓಯ್ ಅಜ್ಜಿ ಬಂತು ನೋಡಲ್ಲಿ, ಅಜ್ಜಿ ಬರ್ತಾ ಐತೆ ಅಲ್ಲಿ. ಬಾಮ್ಮ ಬೇಗ. ಗೈಸ್ ಬೇಜಾರು ಪಾಪ ಮಾನ ಪಾಪ ಅಂತೀನಿ. ಅಮ್ಮ ಮಲಗಿದಾಳೆ. ಹಾಗೆ ಇಲ್ಲಿ ಪಾಪ ಇವಳು ಸೌಂಡ್ ಮಾಡ್ತಾಳೆ ಅಂತ ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಅಣ್ಣ ಇಲ್ಲ ಮಂಜಣ್ಣ?
ಅಲ್ಲೋಗಿ ಬಾ. ಹಾ, ನುಂಗ್ಬಾರ್ದು. ಹಾಂ, ಉಗಿಬೇಕು ಹೊರಗಡೆ, ಸರಿನಾ? ಅಲ್ಲಿ ಚರಂಡಿ ಹತ್ರ ಹೋಗ್ಬಾ.
ಓಕೆ ಗೈಸ್, ಈಗ ರಿಟರ್ನು ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಒಂದು ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ನೀವು ಕೂಡ ಡೈಲಿ ಎಳ್ನೀರು ಕುಡೀರಿ, ತುಂಬ ಒಳ್ಳೆಯದು. ಸೊ ನನಗೆ ಯಾವಾಗ ನೆನಪಾಗುತ್ತೋ ಆವಾಗ ಎಳ್ನೀರು ಕುಡಿತಾ ಇರ್ತೀನಿ. ಆ್ಯಂಡ್ ನಮ್ಮ ದೇಹಕ್ಕೆ ಇದು ತುಂಬಾ ಒಳ್ಳೆಯದು ಎಳ್ನೀರು. ಸೊ ಇವಾಗ ಎಳ್ನೀರು ಕುಡಿದ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಚಿಲ್ಲಳಿಗೆ ಹೋಗಿ ಬರೋಣ, ಸ್ವಲ್ಪ ಕೆಲಸ ಐತೆ ಅಂತ ಅಂದರು. ಸರಿ ಅಂತ ಚಿಲ್ಲಳಿಗೆ ಹೋದ್ವಿ. ಬಟ್ ಯಾವುದೇ ಥರ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಹೋಗ್ತಾನೂ ಮಲ್ಕೊಂಡು ಹೋದೆ, ಬರ್ತಾನೂ ಮಲ್ಕೊಂಬಂದೆ ಕಾರಲ್ಲಿ. ಸೊ ಹಾಗಾಗಿ ವಿಡಿಯೋ ಯಾವುದೂ ಮಾಡೋದಕ್ಕೆ ಹೋಗಲಿಲ್ಲ. ಯಾವಾಗಲೂ ವೀಡಿಯೋ ವೀಡಿಯೋ ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಹೋದೆ ಸಾಂಗ್ ಕೇಳಿಕೊಂಡು. ಆ್ಯಂಡ್ ಇಲ್ಲಿ ನನ್ನ ಮಗಳು ನೋಡಿ ಯಾವ ಥರ ಎಳ್ನೀರು ಕುಡಿತಾ ಇದ್ದಾಳೆ. ಅವಳಿಗೂ ಅಷ್ಟೇ ಸಿಕ್ಕಾಪಟ್ಟೆ ಎಳ್ನೀರು ಇಷ್ಟ. ನಾನು ನನ್ನ ಮಗಳಿಗೆ ತರಕಾರಿ, ಹಣ್ಣು, ರಾಗಿ ಮುದ್ದೆ ತಿನ್ನೋದನ್ನು ನಾನು ಕಲಿಸಿದ್ದೀನಿ. ಅವಳಿಗೆ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಅವಳು ಹಂಗೆ ಗುಂಡು ಗುಂಡು ಗುಂಡಕ್ಕೆ ಗುಂಡು ಕಲ್ಲಿದ್ದಂಗೆ ಇರೋದು. ಸೊ ಹಿಂಗೆ ಮಕ್ಳಿಗೆ ಇದೆಲ್ಲ ಅಭ್ಯಾಸ ಮಾಡಿಸ್ಬೇಕು, ಬರೀ ಅಂಗಡಿ ತಿಂಡಿನೇ ಕೊಡಬಾರ್ದು. ಸೊ ಈಗ ಬರ್ತಾ ಎಳ್ನೀರು ಕುಡ್ಕೊಂಡು, ಸಾರಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಮತ್ತೆ ನಾವು ಬರೋ ಅಷ್ಟರಲ್ಲಿ ನೈಟ್ ಆಯಿತು. ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು ಮೇ ಬಿ. ಆವಾಗ ಬಂದ್ವಿ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಮ್ಮಗೆ ಅಡುಗೆ ಮಾಡಿದೆ, ಅನ್ನ ಬೇಳೆ ಸಾರು. ಸೊ ಇವಾಗ ತಗೊಂಡು ಹೊರಡಬೇಕು. ನಮ್ಮ ವಿದ್ಯೆ ಬರ್ತಾಳೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ. ಆ್ಯಂಡ್ ಅವಳಿಗೂ ಒಂಥರ ಬಾಯಿ ವಿಷ ಅನ್ನಿಸ್ತಾ ಇತ್ತು. ಹಾಗಾಗಿ ಉಪ್ಪಿನಕಾಯಿ ತೊಗೊಳ್ಳೋಣ ಅಂತ ಹೇಳಿ ಉಪ್ಪಿನಕಾಯಿ ತೊಗೊಂಡೆ. ಆ್ಯಂಡ್ ಬೇಳೆ ಸಾರು, ಇದಕ್ಕೆ ಟೊಮೊಟೊ ಏನೂ ಯೂಸ್ ಮಾಡಿಲ್ಲ, ಮತ್ತು ತೆಂಗಿನಕಾಯಿ ಯೂಸ್ ಮಾಡಿಲ್ಲ. ಇದು ಎಲ್ರಿಗೂ ಅಂದರೆ ಎರಡೆರಡು ಥರ ಸಾಂಬಾರು ಮಾಡಿರೋದು. ಸೊ ಎಲ್ರಿಗೂ ಒಂಥರ ಸಾರು ಮತ್ತು ಅಮ್ಮಗೆ ಒಂಥರ ಸಾರು. ಹಾಗಾಗಿ ಅಡುಗೆ ಮಾಡಿಕೊಂಡು ಇವಾಗ ವಿದ್ಯೆ ಬಂದಿದ್ಲು, ಅವಳ ಜೊತೆನೇ ಈಗ ಊಟ ತಗೊಂಡು ಹೋಗ್ತಾಯಿದ್ದೀನಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಬಿತ್ತಾ?
ನಾಟಕ.
ಇನ್ನೊಂದು ಇನ್ನೊಂದು ಕಣ್ಣಕ್ಕೆ ಕಣ್ಣು ಚೆನ್ನಾಗಿ ಕಾಣಿಸ್ತವೆ. ಬಿತ್ತಾ? ಬಿದ್ದಿಲ್ಲ.
ಏ ನಾಟಕ.
ತಡಿ, ಹಂಗೆ ಇರು, ಬಾರ ಇಲ್ಲಿ.
ಓಕೆ ಗೈಸ್, ಈಗ ಮನೆಗೆ ಹೊರಡಬೇಕು. ಆ್ಯಂಡ್ ನಮ್ಮ ಮನೆಯವ್ರು ಕೂಡ ಬಂದರು, ಬಂದು ನನ್ನನ್ನು ಕರ್ಕೊಂಡು ಬಂದರು. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದರು, ಎಲ್ಲ ಹೋಗಿದ್ರು. ಈಗ ಬಂದು ನನ್ನನ್ನು ಈಗ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಹಾಗೆ ನನ್ನ ಮಗ ಬಂದಿದ್ದ, ಅಂದರೆ ನಮ್ಮ ಸಿದ್ದು ಬಂದಿದ್ದ, ಅವನು ಕೂಡ ಮಾತಾಡಿಸ್ಕೊಂಡು ಈಗ ಅವನು ಸ್ವಲ್ಪ ಕೆಲಸ ಇದೆ ಹೋಗಬೇಕು, ಗಾಡಿಗೆ ಹೋಗಬೇಕು ಅಂತೇಳಿ ಅವನು ಮನೆ ಹತ್ರ ಬರಲಿಲ್ಲ, ಅಲ್ಲೇ ಹೊರಟರು. ನಮ್ಮನ್ನು ಮನೆಗೆ ಡ್ರಾಪ್ ಮಾಡಿ ಅವರು ಅವರು ಕೂಡ ಹೊರಟರು. ಆ್ಯಂಡ್ ಇವತ್ತಿನ ವ್ಲಾಗು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಆ್ಯಂಡ್ ಸಂಜೆ ನಾನು ಜೀನಿನ ಆರ್ಡ್ರು ಮಾಡಿದ್ದೆ, ಸೊ ಅದು ಕೂಡ ಮನೆಗೆ ಬಂದಿದೆ. ಸೊ ಇದು ಸೆಕೆಂಡ್ನೇ ಡಬ್ಬ ಖಾಲಿಯಾಗಿತ್ತು. ತುಂಬ ಜನ ಇನ್ಸ್ಟಾದಲ್ಲಿ ಹಾಗೆ ಯೂಟ್ಯೂಬ್ ಯೂಟ್ಯೂಬ್ ಚಾನಲಲ್ಲಿ ಕೇಳ್ತಾನೇ ಇದ್ದಾರೆ, ವೆಯ್ಟ್ ಲಾಸ್ ಎಷ್ಟಾಗಿದೆ ಹೇಳಿ ಹೇಳಿ ಅಂತ. ನಾನು ವೆಯ್ಟ್ ಲಾಸ್ ಚೆಕ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಾನು ವೆಯ್ಟ್ ಚೆಕ್ ಮಾಡಿಲ್ಲ. ಸೊ ಚೆಕ್ ಮಾಡಿದ ಮೇಲೆ ರಿಸಲ್ಟ್ ಹೇಳ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಆ್ಯಂಡ್ ಮನೆಗೆ ಬರ್ತಾನೆ ನಮ್ಮ ಮನೆಯವರು ಕಪ್ ಕೇಕ್ ತೊಗೊಂಬಂದಿದ್ರು, ನನಗಿಷ್ಟ ಅಂತ. ನಾನು ಪಾಪು ತಿಂದ್ಕೊಂಡು ಇವತ್ತಿನ ವ್ಲಾಗ್ ಎಂಡ್ ಮಾಡಿದ್ವಿ. ಇಷ್ಟೇ.